Hello friends, welcome to our YouTube channel. ನೋಡಿ, ಯಾವಾಗಿಂದ ಈ V A O exam ಬಂದಿದೆ, I know that young minds got disturbed. ಸಿಕ್ಕಾಪಟ್ಟೆ ಡಿಸ್ಟರ್ಬ್ಡ್ ಆಗಿರುವಂಥ ವಿದ್ಯಾರ್ಥಿಗಳನ್ನು ನಾನು ನೋಡಿದ್ದೀನಿ. ಮೈ ಸಿಂಪಲ್ ಕ್ವಶನ್ is, ನೋಡಿ, ನೀವು ಎಕ್ಸಾಮ್ ಬರ್ದಿರಿ, ಓಕೆ, ನಿಮ್ಮ ಪ್ರಯತ್ನವನ್ನು ನೀವು ಮಾಡಿರಿ, ಅದು ಆದಮೇಲೆ ಈಗ ರಿಸಲ್ಟ್ ಕೂಡ ಬಂದಿದೆ. ಒಂದು ನಿಮ್ಮದು ಕಡಿಮೆ ಮಾರ್ಕ್ಸ್ ಬಂದಿದೆ ಅಂತ ಯಾರಿದ್ದೀರಾ ಅವ್ರಿಗೆ ನಾನು ಹೇಳ್ತಾ ಇರೋದು ಇಷ್ಟೇ, ನೀವು ಸೋಲನ್ನು ಒಪ್ಕೊಳ್ಳೋದನ್ನು ಕಲಿಬೇಕು. ಓಕೆ, ಈಗ ಯಾರೂ ಚೆನ್ನಾಗಿ ಮಾರ್ಕ್ಸ್ ಬಂದಿದ್ದಾವೆ, ನಾನು ಹೇಳ್ತಾ ಇದ್ದೀನಿ, ಅವ್ರಿಗೂ ಇಂಥವು ಹತ್ತು ಎಕ್ಸಾಮ್ಸ್ ಫೇಲ್ ಆಗಿದ್ದಾರೆ ಆ್ಯಂಡ್ ಅದರಿಂದ ಕಲ್ತಿದ್ದಾರೆ, ಅದರಿಂದ ಮುಂದುವರೆದಿದ್ದಾರೆ, ಫೇಲ್ ಆದಾಗಲೂ ಕೂಡ ಮತ್ತೆ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಇವತ್ತು ವಿ ಎ ಒ ಎಕ್ಸಾಮ್ ಒಳಗೆ ಅವ್ರು ಪಾಸ್ ಆಗಲಿಕ್ಕೆ ಕಾರಣ ಆಗಿದೆ. ನೀವು ಕೂಡ ಆಮೇಲೆ ಯಾರ್ಯಾರೆಲ್ಲ ಫಸ್ಟ್ ಟೈಮ್ ಎಕ್ಸಾಮ್ ಬರ್ದಿರೋ, ನಾನು ಹೇಳ್ತಾ ಇದ್ದೀನಿ, it will take time. ನೋಡಿ, ನೀವು ಟೆಂತ್ ಎಕ್ಸಾಮ್ ಒಳಗೆ ರ್ಯಾಂಕ್ ತೊಗೊಂಡಿರ್ಬೋದು, ನೀವು ಪಿ ಯು ಸಿ ಒಳಗೆ ತೊಂಬತ್ತೊಂಬತ್ತು ಪರ್ಸೆಂಟೇಜು ನೂರು ಪರ್ಸೆಂಟೇಜು ಮಾಡಿ ರ್ಯಾಂಕಲ್ಲಿ ಬಂದಿರಬಹುದು. ಆದರೆ ಟೆಂತ್ ಒಳಗೆ ಪಿ ಯು ಸಿ ಒಳಗೆ ಯಾರು ರ್ಯಾಂಕಲ್ಲಿ ಬರ್ತಾರೆ ಅವರು ಯಾವತ್ತೂ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೂ ಹಾಗೆ ರ್ಯಾಂಕಲ್ಲಿ ಬರ್ತಾರೆ ಅಂತ ಏನೂ ಗ್ಯಾರಂಟಿ ಇರೋದಿಲ್ಲ. ಟೆಂತ್ ಒಳಗೆ ಪಿ ಯು ಸಿ ಒಳಗೆ ಒಂದು ಸಬ್ಜೆಕ್ಟಲ್ಲಿ ಹತ್ತು ಚಾಪ್ಟರ್ ಇರ್ತವೆ, ಬಂದಿರುವಂಥ ಕ್ವಶನ್ನೇ ಲಾಸ್ಟ್ ಇಯರ್ ಬಂದಿರುವಂಥ ಕ್ವಶನ್ನೇ ರಿಪೀಟ್ ಆಗ್ತಿರ್ತವೆ, ಸೇಮ್ ಇರ್ತವೆ. ಅದೇ ಹತ್ತು ಚಾಪ್ಟ್ರೇ ವರ್ಷವಿಡೀ ಓದಬೇಕು, ಆವಾಗ ರ್ಯಾಂಕ್ ಬರೋದು I think it's very very easy. Sir, ಹಾಗಂದ್ರೆ ಎಲ್ಲರೂ ಯಾಕೆ ರ್ಯಾಂಕ್ ಬರೋಂಗಿಲ್ಲ ಅಂದರೆ, ಎಲ್ಲರೂ ಆ ಒಂದು ವಯಸ್ಸಿನೊಳಗೆ ಈ ಒಂದು ಸತ್ಯವನ್ನು ರಿಯಲೈಸ್ ಮಾಡ್ಕೊಂಡಿರಂಗಿಲ್ಲ. ಈವನ್ ನಂದು ಕೂಡ ಟೆಂತ್ ಒಳಗೆ ಕಡಿಮೆ ಮಾರ್ಕ್ಸ್ ಬರಲಿಕ್ಕೆ ಅವಾಗ ನನಗೆ ಗೊತ್ತಿರಲಿಲ್ಲ, ಹತ್ತೇ ಚಾಪ್ಟರ್ ಇರ್ತಾವು, ಇದೇ ಕ್ವಶನ್ಸ್ಗಳು ಹೊಳ್ಳಿ ಬರ್ತಾವು, ಸೊ ಅದನ್ನು ಕೂತು ಈ ಥರ ಬೈಪಟ್ ಹಾಕಬೇಕು ಅಂತ ಗೊತ್ತಿರಲಿಲ್ಲ, ಅದಕ್ಕೆ ನಾನು ಕಮ್ಮಿ ಬಂದಿದೆ. ಬಟ್ ನಾವು I understood, okay, ನನಗೆ ಗೊತ್ತಾಗಿದೆ. ಇದೇ ಅಲ್ವಾ ಜೀವನ ಅಂದರೆ, ನಮಗೆ ಬೇಗ ಬೇಗ ವಯಸ್ಸಾಗುತ್ತೆ, ಬಟ್ ಮೆಚುರಿಟಿ ಅಥವಾ ರಿಯಲೈಸೇಷನ್ ಲೇಟಾಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಟೆಂತ್ ಒಳಗೆ ಏನು ಮಾಡಿದಿರಾ, ಪಿ ಯು ಸಿ ಒಳಗೆ ಏನು ಮಾಡಿದಿರಾ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ಸಂಬಂಧ ಇಲ್ಲ. ಇದು ಒಂದು ಸಮುದ್ರ ಇದ್ದಂಗೆ. Try to understand. ಯಾರು ಬರ್ದಿದ್ದೀರಾ ಎಕ್ಸಾಮ್ನ, ಕಡಿಮೆ ಅಂಕ ಬಂದಿದ್ದಾವೆ, ನೀವು ಒಪ್ಕೊಳ್ಳೋದನ್ನು ಕಲೀರಿ. ಈ ಸಮುದ್ರದೊಳಗೆ ಈಜಾಡ್ತಿದ್ದೀರಿ, ಎಲ್ಲಿ ದಡ ಸೇರುತ್ತೆ ಅಂತ ಗೊತ್ತಿಲ್ಲ. ನೀವು ಸಿ ಟಿ ಐ ಎಕ್ಸಾಮ್ ಬರೆದಾಗ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿರ್ಬೋದು, ಅದು ನಿಮಗೆ ಎಕ್ಸಾಮ್ ಫೇಲ್ ಆಗಿದೆ. ಆದರೆ ನೀವು ವಿ ಎ ಒ ಎಕ್ಸಾಮ್ ಅಂತ ಒಟ್ಟೆ ಎಫರ್ಟ್ ಹಾಕಿರ್ಲಿಕ್ಕಿಲ್ಲ, ಆದರೆ ವಿ ಎ ಒ ಎಕ್ಸಾಮ್ ಸುಮ್ಮನೆ ಹಾಗೆ ಹೋಗಿ ಬರ್ದಿರಿ, ಪಾಸ್ ಆಗಿದೆ. ನಾನು ಇಂಥ ನೂರು ಸ್ಟೂಡೆಂಟ್ಸ್ಗಳ ಜೊತೆಗೆ ಮಾತಾಡಿದ್ದೀನಿ, ನೋಡಿದ್ದೀನಿ. ಸೊ ಅವರು ನನ್ನ ಹತ್ರ ಬಂದು ಹೇಳ್ಕೊಂಡಿದ್ದಾರೆ ಈ ಥರ ಆಗಿದೆ ಅಂತ. ಬೇರೆಯವ್ರಿಗೂ ಕೂಡ ನಾನು ಇದನ್ನು ಎದಕ್ಕೆ ಶೇರ್ ಮಾಡ್ತಿದ್ದೀನಿ ಅಂದರೆ, ನೀವು ಅವ್ರ ಥರ ಅವ್ರ ಥರ ಯಾಕೆ ಆಗಬಾರ್ದು?
ಆಮೇಲೆ ಫಸ್ಟ್ ಟೈಮ್ ಎಕ್ಸಾಮ್ ಯಾರು ಬರೆದಿದ್ದೀರಾ, ನಾನು ವಿದ್ಯಾರ್ಥಿಗಳಿಗೆ ಮಾತ್ರ ಹೇಳ್ತಾ ಇಲ್ಲ ಫ್ರೆಂಡ್ಸ್, ದಯವಿಟ್ಟು ನಿಮ್ಮ ಪೇರೆಂಟ್ಸ್ಗೂ ಕೂಡ ಈ ವಿಡಿಯೋನ ತೋರಿಸಿ. ನನ್ನ ಒಂದು ಆರ್ಗ್ಯುಮೆಂಟ್ ಏನು ಅಂದರೆ, ನಿಮ್ಮ ಮಗ ಓದಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ, ಫೇಲ್ ಆಗಿದ್ದಾನೆ ಅಂದರೆ ನೀವು ಅಂಥ ಮಕ್ಕಳಿಗೆ ಜನ್ಮ ಕೊಡಲಿಕ್ಕೆ ತುಂಬ ತುಂಬ ಪುಣ್ಯ ಮಾಡಿದ್ದೀರಾ. ಯಾಕಂದರೆ ಫೇಲ್ ಆಗೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ಹತ್ತು ಲಕ್ಷ ಜನ ಎಕ್ಸಾಮ್ ಬರಿಬೇಕಾದ್ರೆ ಒಂದು ಸಾವಿರ ಜನನ ಸೆಲೆಕ್ಟ್ ಮಾಡ್ತಾರೆ. ಓಕೆ, ಮೊದಲ ಪ್ರಯತ್ನದೊಳಗೆ ಫೇಲ್ ಆಗ್ತಾನೆ ಅಂದರೆ ಪೇರೆಂಟ್ಸ್ ಆದವರು ಎಲ್ಲರೂ ಕೂಡ ಅವ್ರ ಬೆನ್ನಿಗೆ ನಿಲ್ಲಬೇಕು. ಹಾಂ, ನನಗೆ ಗೊತ್ತಿದೆ ನಿಮ್ಮ ಬೆನ್ನಿಗೆ ಯಾರೂ ನಿಲ್ಲೋದಿಲ್ಲ ಆ್ಯಂಡ್ ಹೀಯಾಳಿಸ್ತಾರೆ, ಏನೇನೆಲ್ಲ ಅಂತಾರೆ. ಆದರೆ ಅದ್ರ ಬಗ್ಗೆ ನೀವು ನೀವು ಯಾವುದೇ ಕಾರಣಕ್ಕೂ ವರಿ ಮಾಡಬಾರ್ದು. ನೀವು ಯಾರಿಗೂ ಕೂಡ ಆನ್ಸರೇಬಲ್ ಆಗಿರಬಾರ್ದು. ಮೀನ್ಸ್ ನಿಮ್ಮ ಪೇರೆಂಟ್ಸ್ ಬೈತಾರ ಬೈಸ್ಕೊಳ್ಳಿ, ಹೊಡಿತಾರ ಹೊಡೆಸ್ಕೊಳ್ಳಿ. ಆದರೆ ಈ ಸಮಾಜ ಅನ್ನೋದಿದೆಯಲ್ಲ, ನೀವು ಪಾಸ್ ಆದರೆ ಹೌದು ಇವನು ಭಾರಿ ಮಾಡಿದ ಅಂತ ಹೇಳ್ತಾರೆ, ಫೇಲ್ ಆದರೆ ಇವನು ಅದೇನು ಓದ್ತದೋ ಬಿಡ್ತದೋ, ಸೊ ಅಲ್ಲಿ ಸುಮ್ಮನೆ ಹೋಗಿ ಅಲ್ಲಿ ಕುಂತಿದೆ, ಎಲ್ಲೋ ಧಾರವಾಡಕ್ಕೆ ಹೋಗಿದೆ, ಬೆಂಗಳೂರಿಗೆ ಹೋಗಿದೆ ಅಂತ ಹೇಳ್ತಾರೆ. ಅವ್ರಿಗೆ ಒಂದು ಸಾರ್ತಿ ಕೈ ಮುಗಿದು ಬಿಡ್ರಿ. Because ಅವ್ರಿಗೆ ಎಷ್ಟು ಜನ ಅಪ್ಲಿಕೇಶನ್ ಹಾಕ್ಯಾರ ಗೊತ್ತಿಲ್ಲ, ಅವ್ರಿಗೆ ಪ್ರಶ್ನೆ ಪತ್ರಿಕೆ ಹೆಂಗಿತ್ತದ್ ಗೊತ್ತಿಲ್ಲ, ಅವ್ರಿಗೆ ಈವನ್ ಆ ಒಂದು ಈವನ್ ಮಾರ್ಕ್ ಮಾಡಬೇಕಾದ್ರೂ ನಮ್ಗೆ ಹೆಂಗೆ ಮಿಸ್ಟೇಕ್ ಆಗ್ಯಾವ ಅಂತ ಗೊತ್ತಿಲ್ಲ. ಯಾವತ್ತೂ ಎಕ್ಸಾಮ್ನೇ ಬರೀದೆ, ಯಾವತ್ತೂ ಪಾಸು ಫೇಲು ಆಗದೆ ಇರುವಂಥ ಈ ಒಂದು ಸೊಸೈಟಿಯಲ್ಲಿರುವಂಥ ಅಂಥ ಜನರಿಗೆ ನೀವು ಆದಷ್ಟು ಬೇಗ ಒಂದು ಕೈ ಮುಗಿರಿ. ಅವ್ರು ಏನಂದರೂ ಕೂಡ ಅದ್ರ ಬಗ್ಗೆ ವರಿ ಮಾಡಬೇಡ್ರಿ. ಎದಕ್ಕಂದರೆ ಅವ್ರು ಯಾರು ನೀವು ನಾಳೆ ಇದ್ರೂ ಬರೋದಿಲ್ಲ, ಸತ್ರು ಬರೋದಿಲ್ಲ. ಎಂಡ್ ಆಫ್ the day ನಮ್ಮ ಪೇರೆಂಟ್ಸ್ ಅವರು ದುಡ್ಡು ಕೊಡ್ತಾರೆ, ನಾವು ಕಷ್ಟಪಟ್ಟು ಅವ್ರು ನಮ್ಮನ್ನು ಓದಿಸ್ತಾರೆ. ಹಾಂ, ಅವ್ರಿಗೆ ಏನಾಗಿರುತ್ತೆ ಅದನ್ನು ಹಾನೆಸ್ಟಾಗಿ ಹೇಳೋದು. ಇಲ್ಲಿ ಹಾನೆಸ್ಟಿ ಭಾಳ ಇಂಪಾರ್ಟೆಂಟ್. ಓಕೆ, ಆಮೇಲೆ ಕೆಲವೊಬ್ಬರು ಈ ಡಿಪ್ರೆಷನ್ಗೆ ಹೋಗೋದು, ಆಮೇಲೆ ಓದೋದನ್ನು ಬಿಟ್ಟು ಅಡ್ಡಾಡೋದು, ನೋ ಫ್ರೆಂಡ್ಸ್. ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಇವೆಲ್ಲ ವರ್ಕ್ ಆಗೋದಿಲ್ಲ. ಆದಷ್ಟು ಬೇಗ ಆ ಮನಸ್ಥಿತಿಯಿಂದ ನಾವು ಹೊರಗೆ ಬರಬೇಕು. ನಾವು ಸಕ್ಸಸ್ ಆಗಬೇಕು ಅಂದರೆ ಪ್ರತಿದಿನ ಪ್ರಯತ್ನ. ನಾನು ಯಾವತ್ತೂ ಹೇಳ್ತಾ ಇರ್ತೀನಿ ಇದನ್ನು ವಿದ್ಯಾರ್ಥಿಗಳಿಗೆ, ಯಾರು ಗೆಲ್ಲಿಕ್ಕೆ ಬಂದಿರೋ ನೀವು ಸೋಲ್ಲಿಕ್ಕೂ ಕೂಡ ರೆಡಿ ಇರಬೇಕು. ಬಟ್ ಸೋತಾಗಲೂ ಕೂಡ ಅಲ್ಲಿಗೆ ಮುಗೀತು ಅಂತ ಅನ್ನಂಗಿಲ್ಲ. ಓಕೆ, ಈಗ ಆರು ಗಂಟೆಗೆ ರಿಸಲ್ಟ್ ಬಂದಿದೆ ಅಂತ ತಿಳ್ಕೊಳ್ರಿ, ಫೇಲ್ ಆಗಿದ್ದೀರಿ ಒಪ್ಕೋರಿ, ಎಸ್ ನಾನು ಮಾಡಿರುವಂಥ ಎಫರ್ಟು ಸಾಕಾಗಿಲ್ಲ. ಅಥವಾ ಒಂದೊಂದು ಸರ್ತಿ ನೀವು ನೂರು ನೂರ ಐವತ್ತು ಮಾರ್ಕ್ಸ್ ಬರ್ತವೆ ಅಂತ ಅಂದ್ಕೊಂಡಿರ್ತೀರಿ, ಎಂಬತ್ತು ಮಾರ್ಕ್ಸ್ ಬಂದಿರ್ತವೆ ನಿಮಗೆ. ಅವಾಗಲೂ ಕೂಡ ನೀವು ಡಿಪ್ರೆಷನ್ಗೆ ಹೋಗಂಗಿಲ್ಲ. ವ್ಯವಸ್ಥೆ ಹೆಂಗಿದೆ ಅಂದರೆ ಭಾಳ ಸರ್ತಿ ಹಿಂಗಾಗಿದ್ವೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ. It's it become very common. Even I never thought V A exam ನೂರ ನಲವತ್ತಾರಕ್ಕೆ ಹೋಗುತ್ತೆ ಅಂತ ಆ ಪೇಪರ್ನ ನೋಡಿ ಯಾವತ್ತೂ ಅಂದ್ಕೊಂಡೇ ಇಲ್ಲ ನಾನು, ಹೋಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಹೋಗಿದೆ. ಈ ಥರ ವ್ಯವಸ್ಥೆ ಒಳಗೆ ಏನಾಗ್ತಿದ್ದಾವೆ ಅವುಗಳು ಕೂಡ ನಮ್ಮ ಕೈಯೊಳಗಿಲ್ಲ.
Yes, of course, like negative marking ಇದ್ದಾಗ ಅಷ್ಟು ಕಟಪ್ ಹೆಂಗೆ ಹೋಯ್ತು, ಇದು ಕೂಡ ಪ್ರಶ್ನೆ ಇರುತ್ತೆ. ಬಟ್ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇವು ಯಾವಕ್ಕೂ ಕೂಡ ನಮ್ಮ ಕೈಯೊಳಗಿಲ್ಲ, ನಮಗೆ ಸೊಲ್ಯೂಷನ್ ಇಲ್ಲ. ನಮ್ಮ ಕೈಯೊಳಗಿದ್ದಿದ್ದೇನು, ಮತ್ತೆ ಓದೋದು, ಮತ್ತೆ ಪ್ರಯತ್ನ ಮಾಡೋದು, ಮತ್ತೆ ಒಂದು ನಮ್ಮ ಒಂದು ಉದ್ದೇಶ ಏನಿರ್ತದೆ, ಲೈಕ್ ಒಂದು ಸರ್ಕಾರಿ ಉದ್ಯೋಗವನ್ನು ಹಿಡಿಬೇಕು ಅಂತ, ಅದ್ರ ಬಗ್ಗೆ ನಾವು ಫೋಕಸ್ ಮಾಡೋದು. ಯಾರ್ಯಾರೆಲ್ಲ ಫಸ್ಟ್ ಟೈಮ್ ಎಕ್ಸಾಮ್ ಬರ್ದಿರಿ, ಆಮೇಲೆ ಇನ್ನೂ ಕೆಲವೊಬ್ಬರಿಗೆ ಆರ್ಗ್ಯುಮೆಂಟ್ ಇರುತ್ತೆ, ಸರ್ ಯಂಗ್ ವಯಸ್ಸಿನಾಗೆ ಜಾಬ್ ಹಿಡ್ಕೊಂಡ್ರೆ ಬೆಟರ್ ಅಲ್ಲ ಸರ್ ಅಂತ. ಬಟ್ ಯಾವತ್ತೂ ಕೂಡ ಲೈಫ್ ಒಳಗೆ ನಾವು ಅಂದ್ಕೊಂಡಂಗೆ ಎಲ್ಲ ಆಗೋದಿಲ್ಲ. Try to understand, man proposes, God disposes. ನಿಮಗೆ ನೆನಪಿಲ್ವಾ ಫ್ರೆಂಡ್ಸ್? ಆ್ಯಂಡ್ ನಾನು ಹೇಳ್ತಾ ಇದ್ದೀನಿ, ಆ ಯಂಗ್ ವಯಸ್ಸೊಳಗೆ ಜಾಬ್ ಆಗಬೇಕಾಗಿತ್ತು, ಯಾಕಾಗಲಿಲ್ಲ, ಅದು ಇದು ಟೆನ್ಷನ್ ತೊಗೊಂಡು ಯಂಗ್ ವಯಸ್ಸಿನೊಳಗೆ ನೀವು ಏನಾದರೂ ರೋಗ ಬರೆಸ್ಕೊಂಡ್ರೆ ಡಿಪ್ರೆಷನ್ಗೆ ಹೋಗೋದು. ಆ್ಯಂಡ್ ಇವತ್ತಿನ ಕಾಲದೊಳಗಂತೂ ರೋಗಗಳು ಯಾರ್ಯಾರಿಗೆಲ್ಲ ಬರ್ತಿದ್ದಾವೆ ಅಂತ ನಾವು ಇಮ್ಯಾಜಿನು ಮಾಡೋಕ್ಕಾಗೋದಿಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, your health is very very important. One exam, how can you take that much serious? ಎಲ್ಲಿ ತನಕ ಸೀರಿಯಸ್ ತಗೋರಿ. ಹಾಂ, ಎಕ್ಸಾಮ್ ಪ್ರಿಪೇರ್ ಮಾಡಿರಿ, ಏನೇನು ಓದ್ಬೇಕು ಅದನ್ನು ಕರೆಕ್ಟಾಗಿ ಓದ್ರಿ, ರಿವಿಷನ್ ಮಾಡಿರಿ. ಒಬ್ಬರನ್ನ ಒಬ್ರು ಯಾರು ಹೇಳ್ತಿದಾರೋ ಅದು ನಾನೇ ಅಂತಲ್ಲ, ಯಾರು ಬೇಕಾದವರು ಟೀಚರ್ ಇರಲಿ ಅವ್ರನ್ನ ಫಾಲೋ ಮಾಡಿರಿ, ಅವ್ರ ಮೇಲೆ ನಂಬಿಕೆನೂ ಕೂಡ ಇಡ್ರಿ, ನಂಬಿಕೆ ಇಟ್ಟು ಫಾಲೋ ಮಾಡಿರಿ. ಅದೇ ಥರ ನಿಮ್ಮ hundred percent every day continuous ಆಗಿ ಎಫರ್ಟ್ ಹಾಕಿ. ಇಷ್ಟು ಎಫರ್ಟ್ ಹಾಕೋದು ಮಾತ್ರ ನಮ್ಮ ಕೈಯೊಳಗಿರೋದು, ಕರ್ಮ ಮಾಡೋದು ಮಾತ್ರ ನಮ್ಮ ಕೈಯೊಳಗಿರೋದು. ನನ್ನ ಕೆಲಸನ ನಾನು ಮಾಡ್ಬೋದು, ಬಟ್ ರಿಸಲ್ಟ್ ನಮ್ಮ ಕೈಯೊಳಗಿಲ್ಲ ಫ್ರೆಂಡ್ಸ್. ನಾನು ಹೇಳ್ತಾ ಇದ್ದೀನಿ, ಕಾಂಪಿಟೇಷನ್ ವ್ಯವಸ್ಥೆ, corruption, exam leakage, question paper leak ಆಗೋದು, ಇವೆಲ್ಲ ಇದ್ದಾವೆ. ಇವಕ್ಕನ್ನೆಲ್ಲ ಯಾಕೆ ಮರಿತೀರ ನೀವು? ಓಕೆ, ನೀವು ಫೇಲ್ ಆಗಿದ್ದೀರಾ, ಕಮ್ಮಿ ಮಾರ್ಕ್ಸ್ ಬಂದಿದೆ, you are not alone responsible. ಕೆಲವೊಂದು ಜನ ಹಾಕಿದ್ದೀರಾ, ಸರ್ ನಾನು ನನ್ನ ಕಣ್ಣು ನೋವಿದ್ರೂ ಕೂಡ ನಾನು ಓದಿದೆ, ಆಮೇಲೆ ಸರ್ ನಮ್ಮ ಮನೆಯೊಳಗೆ ಅಷ್ಟು ಸಮಸ್ಯೆ ಇದ್ದು ಅವಾಗೆಲ್ಲನೂ ಕೂಡ ನಾನು ಬಿಟ್ಟು ಓದಿದೆ. ನಿಮಗೊಬ್ಬರಿಗೆ ಸಮಸ್ಯೆ ಇಲ್ಲ. ಈ ದೇಶವನ್ನು ಮುನ್ನಡೆಸ್ತಾ ಇರುವಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ನಿಮ್ಗೆ ಒಂದು ಸಮಸ್ಯೆ ಇರ್ಬೋದು, ನೂರ ಎಂಟು ಸಮಸ್ಯೆ ಇದ್ದಾವೆ. ಮಹಾರಾಷ್ಟ್ರ ಸಿ ಎಮ್ ಯಾರು ಮಾಡಬೇಕು, ನೆಕ್ಸ್ಟ್ ಯಾವ ದೇಶಕ್ಕೆ ವಿಸಿಟ್ ಹೋಗಬೇಕು, ನೆಕ್ಸ್ಟ್ ರಾಜ್ಯಸಭಾ ಎಲೆಕ್ಷನ್ ಒಳಗೆ ಬರ್ತಿದೆ ಅದಕ್ಕೇನು ಸ್ಟ್ರಾಟಜಿ ಮಾಡಬೇಕು, ಆಮೇಲೆ ಕೆಲವೊಂದು ಜನ ಮಿನಿಸ್ಟ್ರುಗಳ ನಡುವೆ ಮನಸ್ತಾಪ ಇದೆ ಅದನ್ನು ಹೆಂಗೆ ಸಾಲ್ವ್ ಮಾಡಬೇಕು, ಭಾರತದ ಸಾಲ ಜಾಸ್ತಿ ಆಗ್ತಿದೆ ಏನು ಮಾಡಬೇಕು, ನೆಕ್ಸ್ಟ್ ಎಲೆಕ್ಷನ್ಗೆಲ್ಲಕ್ಕೆ ಏನು ಮಾಡಬೇಕು. Guys, please try to understand, ಎಲ್ಲ ಭೂಮಿ ಮ್ಯಾಗಿರುವಂಥ ಎಲ್ಲ ವ್ಯಕ್ತಿಗೂ ಕೂಡ ಸಮಸ್ಯೆಗಳಿದ್ದಾವೆ. ನಿಮ್ಮ ಸಮಸ್ಯೆ ಅದರೊಳಗೇನು ದೊಡ್ಡದಲ್ಲ. ಆ್ಯಂಡ್ ಎಷ್ಟೋ ಜನ ಪಾರ್ಟ್ ಟೈಮ್ ಕೆಲಸ ಮಾಡಿಕೊಂಡು ಓದ್ತಿರ್ತಾರೆ, ಅವರಿಗೆ ಡೆಫಿನೆಟ್ಲಿ ನನ್ನ ಕಡೆಯಿಂದ ಒಂದು ಸಲ್ಯೂಟ್. ನಿಮಗೆ ಅಂಥ ಪರಿಸ್ಥಿತಿ ಇಲ್ಲ, ಇನ್ನು ಮುಂದೆ ಓದ್ತೀನಿ, ಮುಂದೆ ನನಗೆ ಅವಕಾಶಗಳಿದ್ದಾವೆ ಅಂದಾಗ ದಯವಿಟ್ಟು ಹೆದರಬೇಡ್ರಿ. ಆ್ಯಂಡ್ ಫೇಲ್ ಆಗೋಕ್ಕೂ ಕೂಡ ಹೆದರಬೇಡ್ರಿ. Failure is part of our life. Okay, ಬರೀ ಸಕ್ಸಸ್ ಆಗೋದ್ರೊಳಗೆ ಏನೂ ಇಲ್ಲ.
ಪೇರೆಂಟ್ಸ್ಗೆ ಹೇಳ್ರಿ, ಹಾಂ ನೀವು ತಿಳಿಸಿ ಹೇಳ್ರಿ, ಅವ್ರು ಬೈತಾರ ಬೈಸ್ಕೊಳ್ರಿ, ಹೊಡಿತಾರ ಹೊಡಿಸ್ಕೊಳ್ಳಿ, ಆದರೆ ಉಳ್ಕಿದವ್ರು ಯಾರ ಜೊತೆನೂ ಇದನ್ನು ಮಾತಾಡೋಂಗಿಲ್ಲ. Because ಒಬ್ಬ ವ್ಯಕ್ತಿ ಯಾವಾಗ ಸ್ಪರ್ಧಾತ್ಮಕ ಪರೀಕ್ಷೆನೇ ಬರೆದಿಲ್ಲೋ ಅವ್ನು ನಿಮ್ಗೇನೋ ಅಂತಾನೆ ಅಂದರೆ ಅಂಥವನ ಜೊತೆ ನೀವು ಆರ್ಗ್ಯೂ ಮಾಡ್ತೀರಾ, ಏನೋ ನಿಮ್ಮ ಕಷ್ಟನ ಹೇಳ್ಕೊತೀರಾ ಅಂದರೆ it's a waste of time. ಯಾವತ್ತೂ ಆ ತಪ್ಪನ್ನು ಮಾಡಬೇಡ್ರಿ. And the world is full of negativity, ಎಲ್ಲಿ ಹೋದರೂ ನೆಗೆಟಿವಿಟಿ. ನಾನು ನನಗೆ ಗೊತ್ತಿದ್ದಂಗೆ ನಾನು ಅನೇಕ ವಿದ್ಯಾರ್ಥಿಗಳನ್ನ ನೋಡಿದ್ದೀನಿ. ಒಬ್ಬ ಹುಡುಗ ಬಂದಿದ್ದಾನೆ, ಪೊಲೀಸ್ ಕಾನ್ಸ್ಟೇಬಲ್ ಆದರೆ ಸಾಕು ಅಂತೇಳಿ, ಅಂಥವ್ರು ಎಷ್ಟೋ ಜನ ಪಿ ಎಸ್ ಐ ಆಗಿ, ಅಂಥವ್ರು ಎಷ್ಟೋ ಜನ ಡಿ ವೈ ಎಸ್ ಪಿ ಆದವ್ರು ನೋಡಿದ್ದೀನಿ, ಅಂಥವ್ರು ಎಷ್ಟೋ ಜನ I P S ಆದವ್ರನ್ನೂ ಕೂಡ ಈ ದೇಶದೊಳಗೆ ನಾನು ನೋಡಿದ್ದೀನಿ ಫ್ರೆಂಡ್ಸ್. ಲಾಸ್ಟ್ ಐದಾರು ವರ್ಷದಿಂದ ನಾನು ಏನು ಈ ಟೀಚಿಂಗ್ ಫೀಲ್ಡ್ ಒಳಗಿದ್ದೀನಿ, I have seen so many people. ಐದಾರು ವರ್ಷ ಟೀಚಿಂಗ್, ಅದಕ್ಕಿಂತ ಮುಂಚೆ ಆರು ವರ್ಷ ನಾನು ಡೆಲ್ಲಿ ಒಳಗಿದ್ದು ಪ್ರಿಪೇರ್ ಮಾ ಯು ಪಿ ಎಸ್ ಸಿ ಓದಬೇಕಾದ್ರೆ ಇಂಥವು ಎಷ್ಟೋ ಜನರನ್ನ ನಾನು ನೋಡಿದ್ದೀನಿ. ನನ್ನ ಜೊತೆನೂ ಕೂಡ ಅನೇಕ ಫೇಲ್ಯೂರ್ಸ್ಗಳಾಗಿದ್ದಾವೆ ಆ್ಯಂಡ್ ಪಾಸ್ನೂ ಆಗಿದ್ದೀನಿ, ಫೇಲ್ನೂ ಆಗಿದ್ದೀನಿ. ಆ ಒಂದು ಎಕ್ಸ್ಪೀರಿಯನ್ಸ್ನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ಕೆಲಸ ಏನು? ನಿಮ್ಮ ಕರ್ಮನ ಸರಿಯಾಗಿ ಮಾಡೋದು. ನೀವು ಎಲ್ಲಿ ತನಕ ಕರೆಕ್ಟಾಗಿ ಕೆಲಸ ಮಾಡೋಕ್ಕೆ ಟ್ರೈ ಮಾಡೋದು, ಎಷ್ಟಕ್ಕೈತು ನಿಮ್ಮ ಕಡೆಯಿಂದ ಅಷ್ಟು ಕರೆಕ್ಟಾಗಿ ಚೆನ್ನಾಗಿ ಓದೋದು, ಕನ್ಸಿಸ್ಟೆಂಟಾಗಿ ಓದೋದು, ಪ್ರತಿದಿನ ಓದೋದು. ಓಕೆ, ಪ್ರತಿದಿನ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಮೊಬೈಲ್ ಕಡಿಮೆ ಯೂಸ್ ಮಾಡಿ ಪ್ರತಿದಿನ ಓದೋದು. ಓಕೆ, ಅದ್ರ ಮೇಲೆ ಫೋಕಸ್ ಮಾಡಿರಿ. ಎಲ್ಲಿ ತನ ಎಕ್ಸಾಮ್ ಲಾಸ್ಟ್ ಕ್ವಶನ್ ಮುಗಿತನೂ ಗಿವ್ ಅಪ್ ಮಾಡೋಂಗಿಲ್ಲ, ಲಾಸ್ಟ್ ಕ್ವಶನ್ ಮುಗಿತನೂ ಫೈಟ್ ಮಾಡೋದು. ಹಾಂ, ಚೆನ್ನಾಗಾಯಿತು, ಓಕೆ ಫೈನ್, ಚೆನ್ನಾಗಾಯಿತು, ಇಲ್ಲ ಹಾಂ ಓಕೆ ಡೆಫಿನೆಟ್ಲಿ ನಾನು ಮಾಡಿರುವಂಥ ಪ್ರಯತ್ನಗಳು ಇನ್ನೂ ಸಾಕಾಗಿಲ್ಲ. ಕೆಲವೊಬ್ರು ಹೇಳ್ತಾರೆ, ಸರ್ ನಾಲ್ಕು ವರ್ಷ ಆಯ್ತು ಸರ್, ಇನ್ನೂ ಎಷ್ಟು ಓದಬೇಕು? ನೋ, ನಾಲ್ಕು ವರ್ಷದಿಂದ ಓದ್ತಿದ್ದೀರ, ಆದರೆ ಎಕ್ಸಾಮ್ ಪ್ಯಾಟರ್ನ್ ಅನಲೈಸ್ ಮಾಡ್ತಾ ಇಲ್ಲ, ಆಮೇಲೆ ಆ ಮಾಡ್ತಾ ಇರುವಂಥ ಮಿಸ್ಟೇಕ್ಗಳನ್ನ ರೆಕ್ಟಿಫೈ ಮಾಡ್ತಾ ಇಲ್ಲ, ಆ್ಯಂಡ್ ಭಾಳ ಸರ್ತಿ ನೆಗೆಟಿವ್ ಮೈಂಡಾಗಿ ನಾವು ವಿಚಾರ ಮಾಡೋದ್ರಿಂದ ನಾಲ್ಕು ವರ್ಷ ಐದು ವರ್ಷ ನೀವು ಓದ್ತಿದ್ದೀರ ಅಂದರೆ, ಒಂದು ನಾನು ಭಾಳಷ್ಟು ವಿದ್ಯಾರ್ಥಿಗಳನ್ನ ನಮ್ಮ ಸ್ಟಡಿ ಹಾಲ್ ಒಳಗೆ ನೋಡ್ತೀನಿ, ಒಂದು ವಾರ ಪೂರ್ತಿ ಓದೋದು, ನೆಕ್ಸ್ಟ್ ಎರಡು ವಾರ ಅಡ್ಡಾಡ್ಕೋತ ಹೋಗೋದು. ಯಾವ ಎಕ್ಸಾಮ್ ಪಾಸ್ ಆಗುತ್ತೆ ಹಿಂಗೆ ಮಾಡಿದರೆ? ಆಮೇಲೆ ಎರಡು ದಿನ ಓದೋದು, ನಾಲ್ಕು ದಿನ ರೆಸ್ಟ್ ತೊಗೊಳ್ಳೋದು. What what the hell you people are doing? ಹಾಗೆ ಇನ್ನೂ ಕೆಲವೊಬ್ರು ಹೇಳ್ಬೋದು, ಸರ್ ನಾ ಹಂಗೆ ಎಂದೂ ಮಾಡಿಲ್ಲ ಆದರೂ ಫೇಲ್ ಆಗಿದ್ದೀನಿ ಅಂತ. ಎಸ್, ಎಕ್ಸಾಮಿನೇಷನ್ ಹಾಲ್ ಒಳಗೂ ಕೂಡ ಎರಡು ತಾಸೊಳಗೆ ನೀವು ಹೋಗಿ ಏನು ಮಾಡ್ತಿದ್ದೀರಾ? You have to rectify guys. Okay, ನೋಡಿ, ನಮಗೆ ಲೈಫ್ ಒಳಗೆ ಇದು ದೊಡ್ಡ ಚಾಲೆಂಜಿಂಗ್ ಇದೆ, ಮುಂದೆ ಏನು ಮಾಡಬೇಕು? ನನಗೂ ಆಗಲಿ ನಿಮಗೆ ಆಗಲಿ ಅಂಥವ್ರು ಯಾರೋ ಒಬ್ಬರು ಸಿಕ್ಬಿಟ್ರೆ ಲೈಫ್ ಒಳಗೆ, I think you are going to be most successful person on the earth. But ಯಾರೂ ಸಿಗೋದಿಲ್ಲ ಹಂಗೆ. ಮುಂದೆ ಏನು ಮಾಡಬೇಕು? Only you have to figure out yourself. ನಾನು ಪ್ರಯತ್ನ ಮಾಡ್ತಿದ್ದೀನಿ, ಮುಂದೆ ಏನು ಮಾಡಬೇಕು? ನನಗನ್ಸುತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಓದ್ತಾ ಇರೋರು ಯಾವುದೇ ಕಾರಣಕ್ಕೂ ಒಂದು ನಿಮಿಷನೂ ವೇಸ್ಟ್ ಮಾಡದೆ ಪಿ ಡಿ ಒ ಎಕ್ಸಾಮ್ ಇದೆ ಡಿಸೆಂಬರ್ ಒಂಬತ್ತನೇ ತಾರೀಕು. ಓಕೆ, ಡಿಸೆಂಬರ್ ಎಂಟನೇ ತಾರೀಕು ಪಿ ಡಿ ಒ ಎಕ್ಸಾಮ್ ಇದೆ. ಡಿಸೆಂಬರ್ ಎಂಟನೇ ತಾರೀಕಿನ ಪಿ ಡಿ ಒ ಎಕ್ಸಾಮ್ಗೆ ನೀವು ಆಲ್ರೆಡಿ ಎಷ್ಟು ಎಫರ್ಟ್ ಹಾಕಿ ಫೇಲ್ ಆಗಿ ಅಂತಿರಲ್ಲ, ಈಗ ಅದೇ ನಂಬಿಕೆಯಿಂದ ಅಷ್ಟೇ ಎಫರ್ಟ್ನ ಮುಂದುವರಿಸ್ರಿ, ಪಿ ಡಿ ಒ ಎಕ್ಸಾಮ್ನ ಬರೀರಿ. ಯಾವುದೇ ಕಾರಣಕ್ಕೂ ಸಮಯವನ್ನು ವ್ಯರ್ಥ ಮಾಡಬೇಡ್ರಿ. ಸಮಯ ಅನ್ನೋದು ಭಾಳ ಇಂಪಾರ್ಟೆಂಟ್, ಯಾವತ್ತೂ ಕೂಡ ವಾಪಸ್ ಬರೋದಿಲ್ಲ. ಆದ್ದರಿಂದ ಡಿಪ್ರೆಷನ್ ಆಗಂಗಿಲ್ಲ. ಯಾವತ್ತೂ ಫೇಲ್ ಆದರೆ ಫೇಲ್ ಆಗಿದ್ದನ್ನು ಒಪ್ಕೊಳ್ಳೋದನ್ನು ಕಲ್ಕೊಳ್ರಿ. ಪೇರೆಂಟ್ಸ್ಗೂ ಕೂಡ my message is, ನಿಮ್ಮ ಮಕ್ಕಳೇನಿದ್ದಾರೆ ನಿಮಗೆ ಒಂದು ದೊಡ್ಡ ಗಿಫ್ಟ್. ಓದಬೇಕು, ಏನೋ ಮಾಡಬೇಕು ಅಂತಾರೆ ಅಂದರೆ ಅಂಥ ಮಕ್ಕಳು ಹುಟ್ಟಲಿಕ್ಕೆ ನೀವು ತುಂಬ ಪುಣ್ಯ ಮಾಡಿದ್ದೀರಾ. ಅವ್ರಿಗೆ ಸಪೋರ್ಟ್ ಮಾಡೋದು ನಿಮ್ಮ ಧರ್ಮ. ಆ್ಯಂಡ್ ಫೇಲ್ಯೂರ್ ಆದಾಗ ಓನ್ಲಿ ಪೇರೆಂಟ್ಸ್ ಮಾತ್ರ ಸಪೋರ್ಟ್ ಮಾಡಿದರೆ ನಾವು ಉದ್ಧಾರ ಆಗಕ್ಕೆ ಸಾಧ್ಯ ಫ್ರೆಂಡ್ಸ್. ಆ್ಯಂಡ್ because ಉಳ್ಕಿದವ್ರು ಯಾರೂ ನಿಲ್ಲೋದಿಲ್ಲ. And end of the day only parents ಮಾತ್ರ ನಮಗೆ ಸಪೋರ್ಟ್ ಮಾಡ್ತಾರೆ. ಅದು ನನಗೆ ಆಗಿರಲಿ, ನಮ್ಮ ಪೇರೆಂಟ್ಸ್ ಮಾಡಿದ್ದಾರೆ, ನಿಮಗೆ ಆಗಿರಲಿ, ನಿಮ್ಮ ಪೇರೆಂಟ್ಸ್ ಮಾಡಬೇಕು. ಓಕೆ, ಆ್ಯಂಡ್ ಫೇಲ್ ಆದಾಗ ಅವ್ರನ್ನ ಬೈಯೋದಾಗಲಿ ಆ ಥರ ಅವು ಇದರಿಂದ ಏನೂ ಔಟ್ಕಮ್ ಇಲ್ಲ ಫ್ರೆಂಡ್ಸ್. ಕಾಂಪಿಟೇಷನ್ ಎಷ್ಟಿದೆ, ಆಮೇಲೆ ಒಬ್ಬ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಓದ್ತಾ ಇರುವಂಥ ಹುಡುಗನ ಹತ್ರ ಏನೇನೆಲ್ಲ ಹೋಗ್ತವೆ ನಿಮ್ಗೆ ಗೊತ್ತಿಲ್ಲ. ಲೈಕ್ ಧಾರವಾಡ ಅಂತ ಊರೊಳಗೆ ಬಂದಿರ್ತಾರೆ. ನಾನು ಡೈಲಿ ಸ್ಟೂಡೆಂಟ್ಸ್ನ ಅಬ್ಸರ್ವ್ ಮಾಡ್ತೀನಿ ಫ್ರೆಂಡ್ಸ್. ಕ್ಲಾಸಿಗೆ ಹೋಗ್ತೀನಿ, ಕ್ಲಾಸೊಳಗೆ ಎಲ್ಲ ಅಬ್ಸರ್ವ್ ಮಾಡ್ತೀನಿ. ಎಲ್ಲೋ ಒಂದು ಕಡೆ ಹತ್ತು ರೂಪಾಯಿ ಒಂದು ಪ್ಲೇಟ್ ಇಡ್ಲಿ ತಿನ್ಕೊಂಡು ಒಂದಿನದ ನಾಷ್ಟ ಮಾಡಿ, ಆಮೇಲೆ ಎಷ್ಟೋ ಬಾರಿ ಊಟಕ್ಕೆ ದುಡ್ಡಿರೋದಿಲ್ಲ. ಆ್ಯಂಡ್ ಯಾರ್ಯಾರೆಲ್ಲ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಹಳ್ಳಿಯಿಂದ ಒಬ್ಬ ಹುಡುಗ ಧಾರವಾಡಕ್ಕೆ ಬಂದಿದ್ದಾನೆ ಅಂದರೆ ಯಂಗ್ ವಯಸ್ಸಿನೊಳಗೆ ಯಾರಿಗೆ ನನ್ನ ಹತ್ರ ಇದು ಅದು ಇರಬೇಕು, ಇದು ಇರಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು ಅಂತ ಯಾರಿಗೆ ಅನ್ಸೋದಿಲ್ಲ ಫ್ರೆಂಡ್ಸ್. ಯಾವನೋ ಇವನ್ಕಿಂತಾನು ಯಂಗ್ ಇದ್ದವನು ಅಂದರೆ ಚಿಕ್ಕ ವಯಸ್ಸಿನ ಹುಡುಗ ದೊಡ್ಡ ಬೈಕ್ ತೊಗೊಂಡು ಅಡ್ಡಾಡ್ತಿರ್ತಾನೆ, ಕಾರ್ ಒಳಗೆ ಅಡ್ಡಾಡ್ತಿರ್ತಾನೆ, ಕಾರ್ನ ತೊಗೊಂಡು ಅಡ್ಡಾಡ್ತಿರ್ತಾನೆ. ಆಮೇಲೆ ಏನೇನೆಲ್ಲ ನಡೀತಿರ್ತವೆ ಅದನ್ನೆಲ್ಲ ನೋಡಿಕೊಂಡು ಇರಲಿ ನಮ್ಮ ಜೀವನ ಹಿಂಗೆ ಅವನ ಜೀವನ ಹಂಗೆ ಅಂದ್ಕೊಂಡು ಆ ಥರ ಎಲ್ಲ ಮಾಡಿ ಕಷ್ಟಪಟ್ಟು, ಆಮೇಲೆ ಯಾವತ್ತೂ ಕೂಡ I am sure ಭಾಳಷ್ಟು ಸರ್ತಿ ವಿದ್ಯಾರ್ಥಿಗಳಿದ್ದಾಗ ಅದು ನನ್ನ ಜೊತೆನೂ ಸೇಮ್ ಇತ್ತು, ನಿಮ್ಮ ಜೊತೆನೂ ಇರುತ್ತೆ. ಮನೆಯಿಂದ ಹಾಕಿರುವಂಥ ದುಡ್ಡನ್ನ ಅದೇ ಒಂದು ತಿಂಗಳೊಳಗೆ ಅಷ್ಟೇ ದುಡ್ಡಿನೊಳಗೆ ಮ್ಯಾನೇಜ್ ಮಾಡಬೇಕಾಗಿರುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಜನದ ಒಂದು ಪರಿಸ್ಥಿತಿ ಹಿಂಗೆ ಇರುತ್ತೆ. ಆಮೇಲೆ ಎಕ್ಸ್ಟ್ರಾ ಏನೋ ತಿನ್ನಬೇಕು ಅನಿಸುತ್ತೆ ಆ ವಯಸ್ಸೊಳಗೆ, ಬಟ್ ಅಷ್ಟು ಎಕ್ಸ್ಟ್ರಾ ತಿನ್ನಲಿಕ್ಕೆ ನಮ್ಮ ಹತ್ರ ದುಡ್ಡು ಇರೋದಿಲ್ಲ. ಅದನ್ನು ನಾನು ಕೂಡ ಲೈಫ್ ಒಳಗೆ ಫೇಸ್ ಮಾಡಿದ್ದೀನಿ, ಅದನ್ನು ನೀವು ಇವತ್ತು ವಿದ್ಯಾರ್ಥಿಗಳಾಗಿ ಫೇಸ್ ಮಾಡ್ತಿದ್ದೀರಾ friends. But that is part of life. ಆದರೆ ನಮಗೆ ಆ ಲೈಫು, ಆಮೇಲೆ ಆ ಒಂದು ಅನುಭವಗಳು, ಆ ಒಂದು ಫೇಲ್ಯೂರ್ಗಳು ಕಲಿಸುವಂಥ ಪಾಠನ ಯಾವ ವಿಶ್ವವಿದ್ಯಾಲಯ ಯಾರೂ ಕೂಡ ಕಲಿಸೋದಿಲ್ಲ.
ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ರಿ ಆ್ಯಂಡ್ ಆ ಪಾಠಗಳನ್ನು ಕಲೀರಿ. ನೀವು ಕಲ್ತಿರೋದನ್ನು ಒಂದು ಕಡೆ ಬರ್ಕೋರಿ. ಲೈಕ್ ನಿಜವಾಗ್ಲೂ ಈ ಫೇಲ್ಯೂರ್ ಆದಮೇಲೆ ಮೊದಲು ನನ್ನ ಜೊತೆ ಕೆಲವೊಬ್ರು ಹೆಂಗಿದ್ರು, ಈಗ ಹೆಂಗಿದ್ದಾರೆ, ಓಕೆ, ಹೆಂಗೆ ಬದಲಾಗುತ್ತೆ, ನಾನು ಪಾಸ್ ಆದರೆ ಹೆಂಗೆ ಜೀ ಜೀವನ ಬದಲಾಗುತ್ತೆ, ಫೇಲ್ ಆದರೆ ಹೆಂಗೆ ಬದಲಾಗುತ್ತೆ, ಈ ರಿಯಲೈಸೇಷನ್ ಅನ್ನೋದಿದೆ ಅಲ್ವಾ, ಮನುಷ್ಯನನ್ನು ಬದಲಾವಣೆ ಮಾಡಲಿಕ್ಕೆ ಇದರ ಅವಶ್ಯಕತೆ ಭಾಳ ಇದೆ ಫ್ರೆಂಡ್ಸ್. ಓಕೆ, ಆದ್ದರಿಂದ ಡಿಸಪಾಯಿಂಟ್ ಆಗಂಗಿಲ್ಲ. ಪಿ ಡಿ ಒ ಎಕ್ಸಾಮ್ ಕೆಲವೇ ದಿನಗಳು ಇರೋದ್ರಿಂದ, okay, hardly will get ten to twelve days. So ಆ ಒಂದು ಸಮಯವನ್ನು ಸರಿಯಾಗಿ ಉಪಯೋಗ ಮಾಡಿಕೊಡ್ರಿ. ಅಗೇನ್ ಪಿ ಡಿ ಒ ಎಕ್ಸಾಮ್ಗೂ ಕೂಡ ನಿಮ್ಮ ಪ್ರಯತ್ನ ಇರಲಿ ಅಷ್ಟೇ. ನಾನು ಹೇಳೋದು ನಮ್ಮ ಕೈಯೊಳಗಿರೋದು ಪ್ರಯತ್ನ ಮಾತ್ರ. ಫಲ ಅಪೇಕ್ಷೆ ಮಾಡೋದು ತಪ್ಪು ಸರ್. ಫಲ ಇಲ್ಲದೆ ಯಾರು ಕೆಲಸ ಮಾಡ್ತಾರೆ ಅಂದರೆ ನೀವು ಹೇಳ್ಬೋದು ಫಲ ಇಲ್ಲದೆ ಯಾರು ಕೆಲಸ ಮಾಡ್ತಾರೆ, ಆದರೆ ಇವತ್ತಿನ ಸ್ಪರ್ಧಾತ್ಮಕ ಯುಗದೊಳಗೆ ಫಲನ ಅಪೇಕ್ಷೆ ಮಾಡಿದರೆ ನಮಗೆ ದುಃಖ ಆಗುತ್ತೆ ಹೊರತು ಅದರಿಂದ ಉಪಯೋಗ ಆಗೋದಿಲ್ಲ. ಕಾಂಪಿಟೇಷನ್ ಎಷ್ಟಿರುತ್ತೆ ಏನಿರುತ್ತೆ ಅದು ಭಾಳ ಕಷ್ಟ ಇದೆ. ಹಾಂ, ನಾನು ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ಚೆನ್ನಾಗಿ ಓದಬೇಕು ಅನ್ನೋದು ನಿಮ್ಮ ಕೈಯೊಳಗಿದೆ. ಬಟ್ ಒಂದು ಯಾವತ್ತಿನ ದಿನ ನೀವು ಎಕ್ಸಾಮ್ ಬರಿತೀರಿ, ಎಕ್ಸಾಮ್ ಬರೆದಿಂದ ಮುಂದೆ ಏನಾಗುತ್ತೆ ಅನ್ನೋದನ್ನು ವಿಚಾರ ಮಾಡೋಂಗಿಲ್ಲ. ಮೀನ್ಸ್ ಹಾಂ, ಪಾಸ್ ಆಗ್ಬೋದು, ಫೇಲ್ ಆಗ್ಬೋದು, ಓಕೆ. ಬಟ್ ಪಾಸ್ ಆದರೆ ನನ್ನ ಜೀವನ ಹಾ ಮುಗೀತು, ಫೇಲ್ ಆದರೆ ನನ್ನ ಜೀವನ ಮುಗೀತು. ಎರಡೂ ಕೂಡ ಎಕ್ಸ್ಟ್ರೀಮ್ಗೆ. ಪಾಸ್ ಆದರೆ ಏನೋ ನಾನು ಮುಗೀತು, ನನ್ನ ಜೀವನ ಫುಲ್ ಬದಲಾವಣೆ ಆಗುತ್ತೆ, ಫೇಲ್ ಆದರೆ ನನ್ನ ಜೀವನ ಮುಗಿಯುತ್ತೆ. ನೋ ಗೈಸ್, ಆಲ್ವೇಸ್ ರಿಮೆಂಬರ್, ನಾನು ಯಾವತ್ತೂ ಇದನ್ನು ಮಾತು ಹೇಳ್ತಿರ್ತೀನಿ, ಒಂದು ಪರೀಕ್ಷೆ, ಒಬ್ಬ ವ್ಯಕ್ತಿ, ಒಂದು ವಸ್ತು ನಿಮ್ಮ ಜೀವನದಕ್ಕಿಂತನೂ ಮುಖ್ಯವಾಗಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಯಾವುದೇ ಕಾರಣಕ್ಕೂ ಆಗಲಿಕ್ಕೆ ಬಿಡಬಾರ್ದು. ಆ್ಯಂಡ್ ಯಾರೋ ಒಬ್ಬರು ಬರೆದಿದ್ದಾರೆ, ಸರ್ ನಾನು ಲವ್ ಫೇಲ್ಯೂರ್ ಆಗಿದೆ ಸರ್, ಮೂರು ವರ್ಷ ನಾನು ಲವ್ ಮಾಡಿದ್ದೆ, ಫೇಲ್ಯೂರ್ ಆಗಿದೆ ಅಂತ ಹೇಳ್ತಾಯಿದ್ರು. Let's do the party guys. ನೀವು ಒಂದು ದೊಡ್ಡ ಪಾರ್ಟಿನ ಮಾಡಬೇಕು, ಫೇಲ್ ಆಗೋದನ್ನು ಕಲಿಬೇಕು ಫ್ರೆಂಡ್ಸ್. My question is, ನೀವು ಇಷ್ಟು ಡಿಸಪಾಯಿಂಟ್ ಆಗಿ ಅಲ್ಲಿ ಮೆಸೇಜ್ ಹಾಕಿದ್ರೆ I agree, ನಾ I appreciate your courage. ನಿಮಗೆ ಆಗಿರುವಂಥ ಸಮಸ್ಯೆನ ನನಗೆ ಹೇಳ್ಕೊಂಡಿದ್ರೆ, ಈವನ್ ನನಗೆ ಹೇಳ್ಕೋಬೇಕು ಅನಿಸಿದ್ದಕ್ಕೂ ಕೂಡ ನನಗೆ ನಿಮಗೆ ತುಂಬ ಧನ್ಯವಾದಗಳು. My question is, ಯಾರು ಬಿಟ್ಟು ಹೋಗ್ತಿದ್ದಾರೆ ಅವ್ರಿಗೆ ಇಷ್ಟು ಕಾನ್ಫಿಡೆನ್ಸ್ ಇದೆ, ನಿಮ್ಮನ್ನು ಬಿಟ್ಟು ಬದುಕ್ಬೋದು ಅಂತ ಅವ್ರಿಗೆ ಅನ್ನಿಸ್ತಾ ಇದೆ, ಮೂರು ವರ್ಷ ನಿಮ್ಮನ್ನು ನೋಡಿದ ಮೇಲೂ ಅವ್ರಿಗೆ ಅನ್ನಿಸ್ತಾ ಇದೆ ಅಂದರೆ let it be, okay. So ಹೋಗಲಿ ಬಿಡು ಅನ್ನುವಂಥ ಮನೋಭಾವ ನಿಮಗಿರಲೇಬೇಕು. ಆ್ಯಂಡ್ ಅವ್ರಿಗೂ ಒಬ್ಬರು ಯಾರೋ ಬೇರೆದವ್ರು ಸಿಗ್ತಾರೆ ಅಂದರೆ ನಿಮ್ಗೆ ಯಾಕೆ ಸಿಗೋದಿಲ್ಲ, ನಿಮಗೂ ಒಬ್ಬರು ಸಿಕ್ಕೇ ಸಿಗ್ತಾರೆ. Okay, please try to understand. ಅದಕ್ಕೇನೆ ಒಂದು ವ್ಯಕ್ತಿ ಆ್ಯಂಡ್ ಒಂದು ಎಕ್ಸಾಮು, ಒಂದು ವಸ್ತು ನಮ್ಮ ಜೀವನದಕ್ಕಿಂತನೂ ದೊಡ್ಡದಲ್ಲ. ಅದ್ರ ಸಂಬಂಧ ಅಳೋದಾಗಲಿ ಕರೆಯೋದಾಗಲಿ, ಅರೇ ನೀವು ಸಕ್ಸಸ್ ಆಗಲಿಕ್ಕೆ ನೀವು ನೀವು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡಲಿಕ್ಕೆ ಅಳ್ರಿ, ಕರೀರಿ and let's do it friends. Okay, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಡ್ರಿ, ಅದ್ರ ಮ್ಯಾಗ ವರ್ಕ್ ಮಾಡಿರಿ ಆ್ಯಂಡ್ ನೀವು ಉದ್ಧಾರ ಆಗ್ತೀರ ಜೀವನದೊಳಗೆ. ಅದನ್ನು ಬಿಟ್ಕೊಟ್ಟು, because ನನ್ನ ನನ್ನ ಒಂದು ಇನ್ನೊಂದು ಮಾತು ನಾನು ಹೇಳಬೇಕು ಅಂದರೆ, ಭಾಳ ಜನ ಅಂದ್ಕೊಂಡಿರ್ತಾರೆ ನಾನು ದೊಡ್ಡ ಪಿಡಿಂಗು, ನಾನು ಏನು ಬೇಕಾದ್ ಮಾಡ್ಬೋದು, ನಾನು ಎಲ್ಲದರೊಳಗೂ ಸಕ್ಸಸ್ ಆಗ್ತೀನಿ, ನನ್ಯಾರು ಬಿಟ್ಟು ಹೋಗ್ತಾರೆ, ನನಗೆ ಯಾರು ಮೋಸ ಮಾಡ್ತಾರೆ, ಹಾಗೆ ಹೀಗೆ ಎಲ್ಲ ಅಂದ್ಕೊಂಡಿರ್ತೀವಿ. ಬಟ್ ಅದು ಮೂರ್ಖತನ ಫ್ರೆಂಡ್ಸ್. ಯಾರು ಬೇಕಾದವರು ಯಾವಾಗ ಬೇಕಾದಾಗೂ ನಿಮ್ಮನ್ನು ಬಿಟ್ಟು ಹೋಗ್ಬೋದು. ಓಕೆ, ಸೊ ಅದರೊಳಗೆ ನಾನು ದೊಡ್ಡ ಪಿಡಿಂಗು ಅಂದ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಬಿಟ್ಟು ಹೋದಾಗ ಒಪ್ಕೊಳ್ಳಿ, ಓಕೆ, ಒಪ್ಕೊಳ್ಳಿ, it's okay. ನಮ್ಮ ಋಣಾನುಬಂಧ ಅಷ್ಟಿತ್ತು, ಅಲ್ಲಿವರೆಗೂ ನಮ್ಮ ಜೊತೆಗಿದ್ರು, ಅದು ಆದಮೇಲೆ ಮುಗಿದ ಮೇಲೆ ಹೋಗಿದ್ದಾರೆ, ಒಪ್ಕೊಳ್ಳಿ. ಯಾಕೆ ಒಪ್ಕೊಳ್ಳೋದಿಲ್ಲ friends? That is what my question. Sir ನಿಮ್ಗೇನು ಗೊತ್ತೈತಿ ಸರ್, ಎಷ್ಟು ನೋವಾಗುತ್ತೆ ಅಂತ ನಿಮ್ಗೇನು ಗೊತ್ತೈತಿ, ನಮಗೆ ಮಾತ್ರ ಗೊತ್ತೈತಿ ಆದವ್ರಿಗೆ ಅಂತ ಯಾರು ಹೇಳ್ತಿರೋ? ಹಾಂ, ನಿಮಗೆ ಮಾತ್ರ ಗೊತ್ತೈತಲ್ಲ, ನಿಮ್ಗೆ ಅಟ್ಟೆ ನೋವಾಗತ್ತಿಲ್ಲ. ನಿಮ್ಮನ್ನು ಬಿಟ್ಟು ಹೋದವ್ರಿಗೂ ನೋವು ಆಕ್ಕಿತ್ತಂದ್ರೆ ಅವ್ರು ಬಿಟ್ಟು ಹೋಕ್ಕಿದಿಲ್ಲ, ಅವ್ರಿಗೆ ನೋವಾಗತ್ತಿಲ್ಲ ಅಂದರೆ ನಿಮ್ಗೆ ಯಾಕೆ ನೋವಾಗಬೇಕು? And end of the day ನೀವು ಸಕ್ಸಸ್ಫುಲ್ ಆಗಿದ್ದೀರೋ ಲೈಫ್ ಒಳಗೆ ಇಲ್ಲೋ ಅನ್ನೋದು ಮುಖ್ಯ ಆಗುತ್ತೆ ಗೈಸ್. ಈ ಇನ್ ಬಿಟ್ವೀನ್ ಬಂದು ಹೋಗೋರ ನಡುವೆ ಅದರಿಂದ ಏನೂ ಯೂಸ್ ಇಲ್ಲ. ಓಕೆ, ಆ್ಯಂಡ್ ನಿಮ್ಮ ಹತ್ರ ಎಲ್ಲ ಇತ್ತಾ, ನೀವು ಸಕ್ಸಸ್ಫುಲ್ ಆಗಿದ್ರೆ ಎಲ್ಲರೂ ಬರ್ತಾರೆ, ಅದರೊಳಗೆ ಏನೂ ಡೌಟ್ ಇಲ್ಲ. ಬಟ್ ನೀವು ಸಕ್ಸಸ್ಫುಲ್ ಇಲ್ಲ ಇದ್ದವರೆಲ್ಲರೂ ಬಿಟ್ಟು ಹೋಗ್ತಾರೆ. That is what life. ಇದನ್ನೇ ನಾವು ಕಲಿಬೇಕು. ಆ್ಯಂಡ್ ಆದ್ದರಿಂದನೇ ನಿಮ್ಮ ಪ್ರಯತ್ನಗಳು ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು. And P D O exam ಇದೆ, ಅದ್ರ ಮೇಲೆ ಫುಲ್ ಫೋಕಸ್ ಮಾಡಿರಿ. ಒಂದೇ ಒಂದು ನಿಮಿಷ ಕೂಡ ನೀವು ಟೈಮ್ ವೇಸ್ಟ್ ಮಾಡಬೇಡ್ರಿ. ಆಮೇಲೆ ನಿಮಗೆ ಹಂಗೆ ಅನಿಸ್ತಿತ್ತು ಅಂದರೆ ಡೈಲಿ ಒಂದೊಂದು ರೌಂಡ್ ನಾನು ಬೇಕಾದಷ್ಟು ಮೋಟಿವೇಶ್ನಲ್ ವಿಡಿಯೋಗಳನ್ನ ಮಾಡಿದ್ದೀನಿ. ಇದೇ ಚಾನಲ್ ಒಳಗೆ ಒಂದು ಸಪ್ರೇಟ್ ಫೋಲ್ಡರ್ ಕೂಡ ಇದೆ, and watch it guys. Okay, ನಾನು ನನ್ನ ಎಕ್ಸ್ಪೀರಿಯನ್ಸ್ನ ಅದರೊಳಗೆ ಹಾಕಿ ಮಾಡಿದ್ದು. ಸೊ ಅದರಿಂದ ಅವುಗಳನ್ನ ನೋಡ್ರಿ. ಆ್ಯಂಡ್ ಶಾಕ್ಗಳಾದಾಗ ಹೆದರಂಗಿಲ್ಲ. ನಮಗೆ ಮ್ಯಾಥಮೆಟಿಕ್ಸ್ ಏನು ಹೇಳ್ಕೊಟ್ಟಿದೆ guys? Anyway, I studied arts, but ನಾನು ಟೆಂತ್ವರೆಗೂ ಏನು ಮ್ಯಾಥ್ಸ್ ಓದಿದ್ದೀನಿ, ಆ ಮ್ಯಾಥ್ಸಿಂದ ಒಂದು ಕಲ್ತಿರೋ ಪಾಠ ಅಂತೂ ನಿಜ, ಪ್ರತಿಯೊಂದು ಸಮಸ್ಯೆಗೂ every problem have a solution. ಪ್ರತಿಯೊಂದು ಸಮಸ್ಯೆಗೂ ಕೂಡ ಒಂದು ಸೊಲ್ಯೂಷನ್ ಇದೆ. ನಾವು ಹುಡ್ಕೋಬೇಕು, ಅದನ್ನು ನಾವೇ ಹುಡ್ಕೋಬೇಕು. ನಾನು ಸತ್ತರೆ ಮಾತ್ರ ನನಗೆ ಸ್ವರ್ಗ ಸಿಗೋದು, ಬೇರೆಯವ್ರು ಸಾಯೋದ್ರಿಂದ ನನಗೆ ಸ್ವರ್ಗ ಸಿಗೋದಿಲ್ಲ. ಆದ್ದರಿಂದ ನೀವೇ ಓದಬೇಕು, ನೀವೇ ಪಾಸ್ ಆಗಬೇಕು. ನೆಕ್ಸ್ಟ್ ಟೈಮ್ ಕೂಡ ಯಾರೋ ಏನು ಅಂತಾರೆ ಅಂತ ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. So P D O exam ಏನಿದೆ ಅದಕ್ಕೆ ಚೆನ್ನಾಗಿ ಪ್ರಿಪೇರ್ ಮಾಡಿರಿ. ಸೊ ಅದ್ರ ಸಂಬಂಧ ತಲೆ ಕೆಡ್ಸ್ಕೊಳ್ರಿ. ಉಳ್ಕಿದ್ದು ಏನಾಗಿದೆ already it's a dead matter. ಎರಡು ದಿನ ಆಯಿತು. ಓಕೆ, ನಿನ್ನೆ ಸಾಯಂಕಾಲ ರಿಸಲ್ಟ್ ಬಂದಿದ್ದು, ಆ ಆ ವಿಷಯ ಸತ್ತು ಹೋಗಿ ಎರಡು ದಿನ ಆಯಿತು. ಅದನ್ನು ಮತ್ತೆ ಹೊಳ್ಳಿ ಮುಳ್ಳಿ ವಿಚಾರ ಮಾಡೋದ್ರೊಳಗೆ ಏನೂ ಇಲ್ಲ. It's a waste of time, I am telling you. Sir ನಾನು ಮಾಡಿದ್ದೆ, ಮಾಡಿದ್ರಿ, ನೀವು ಎಫರ್ಟ್ ಮಾಡಿದ್ರಿ, ಯಾರು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ, ಬಟ್ ಆಗಿಲ್ಲದ ನೀವು ಒಪ್ಕೊಳ್ರಿ. ನೀವು ಮಾಡಿರುವಂಥ ಎಫರ್ಟ್ ಸಾಕಾಗಿಲ್ಲ, ಅಥವಾ ನೀವು ಎಲ್ಲ ಎಫರ್ಟ್ ಮಾಡಿರಿ, ಎಕ್ಸಾಮಿನೇಷನ್ ಹಾಲ್ ಒಳಗೆ ಹೋಗಿ ತಪ್ಪು ಮಾಡಿ ಬಂದಿರಿ. ಕೆಲವೊಬ್ಬರು ನನ್ನ ಹೆಸರೇ ಇಲ್ಲ, ನನ್ನ ಹೆಸರೇ ಇಲ್ಲ ಅಂತ ಯಾರು ಹೇಳ್ತಿದ್ರಿ, ನೀವು ಒಂದು ಆ ಕ್ವಶನ್ ಪೇಪರ್ ಸೀರೀಸ್ ಹಾಕೋದನ್ನು ಮರ್ತೀರಿ, ಇಲ್ಲ ರಿಜಿಸ್ಟರ್ ನಂಬರ್ ಹಾಕೋದನ್ನು ಮರ್ತೀರಿ, ಏನೋ ಮಿಸ್ಟೇಕ್ ಮಾಡಿದ್ರಿಂದ ಆ ಒಂದು ನಿಮ್ಮ ಹೆಸರು ಬಂದಿಲ್ಲ, ಅದನ್ನು ಕೂಡ ಒಪ್ಕೊಳ್ರಿ. ಪ್ರತಿಯೊಂದು ಪಾಠನೂ ನೀವು ಕಲಿತಾ ಇರೋದು ಅದು ನಿಮಗೆ ಹೆಲ್ಪ್ ಆಗುತ್ತೆ.
ನೀವೇ ಮಿಸ್ಟೇಕ್ ಮಾಡಿ ಅದರಿಂದ ಕಲಿತು ವಾಪಸ್ ಆ ಮಿಸ್ಟೇಕ್ನ ರಿಪೀಟ್ ಮಾಡಲಿಲ್ಲ ಅಂದರೆ I am telling you, you are successful. Okay, and ಇದು ಕೂಡ ಮೂರ್ಖತನ. ಸರ್ಕಾರಿ ಜಾಬ್ ಒಳಗೆ ಮಾಡಿ ನಾನು ಹೋಗಬೇಕಾಗಿತ್ತು, ಆಗಿಲ್ಲ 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 ಅಂದ್ಕೊಳ್ಳೋಂಗಿಲ್ಲ. ಇಲ್ಲಿಗೆ ಎಂಡ್ ಆಫ್ ಲೈಫ್ ಅಲ್ಲ. ನಿಮಗೆ ಸರ್ಕಾರಿ ಜಾಬ್ ಮಾಡಲೇಬೇಕಾ ಸಿಗುತ್ತೆ. ಆ್ಯಂಡ್ ನೀವು ಸಮಾಜಕ್ಕೆ ಏನಾದರೂ ಮಾಡಬೇಕಿತ್ತು ಅಂದರೆ ಅದಕ್ಕೆ ಸರ್ಕಾರಿ ಜಾಬ್ನೇ ಬೇಕು ಅಂತಿಲ್ಲ. ನೀವು ಒಂದು ಸಾಮಾಜಿಕ ಕೆಲಸ, ಒಂದು ಎನ್ ಜಿ ಒ ಮೂಲಕನೂ ಮಾಡ್ಬೋದು. ಒಂದು ಏನು ಬೇಕಾದ ಕೆಲಸ ಮಾಡಿ ಕೂಡ ಈ ಸಮಾಜಕ್ಕೆ ಒಂದು ಸರ್ಕಾರಿ ಹುದ್ದೆಗಿಂತನೂ ಜಾಸ್ತಿ ಕಾಂಟ್ರಿಬ್ಯೂಟ್ ಮಾಡಬೇಕು, ಮಾಡಬಹುದು. ಅದು ನಿಮ್ಮ ಆತ್ಮವಿಶ್ವಾಸ ಇರುತ್ತೆ ಗೈಸ್, ಆತ್ಮವಿಶ್ವಾಸದ ಮೇಲೆ ಡಿಪೆಂಡ್ ಇರುತ್ತೆ. ಆದ್ದರಿಂದ ಒಂದೇ ನನ್ನ ಜೀವನ ಅಂತ ದಯವಿಟ್ಟು ತಿಳ್ಕೊಬೇಡ್ರಿ. ಆ್ಯಂಡ್ ಯಾರೂ ನಿಮ್ಮ ಹೆಲ್ಪಿಗೆ ಬರೋದಿಲ್ಲ. And that is what life. Okay, so ಆದ್ದರಿಂದ ಪಿ ಡಿ ಒ ಎಕ್ಸಾಮ್ ಮೇಲೆ ಫೋಕಸ್ ಮಾಡಿರಿ. ವಿ ಎ ಒ ಎಕ್ಸಾಮ್, ಗ್ರಾಮಾಡಳಿತ ಅಧಿಕಾರಿ ಏನಿತ್ತು ಅದಕ್ಕೆ ಒಂದು ದೊಡ್ಡ ಕೈ ಮುಗಿರಿ, ಒಂದೆರಡು ಊದಿನ ಕಡ್ಡಿನೂ ಹಚ್ಚಿರಿ ಅದಕ್ಕೆ. ಓಕೆ, ಅಲ್ಲಿ ಇಟ್ಟು ಕೇಸಿಂದ ಹಾಲ್ ಟಿಕೆಟ್ ಅದು ಇಟ್ಟು ಒಂದೆರಡು ಊದಿನ ಕಡ್ಡಿನೂ ಹಚ್ಚಿರಿ. Next P D O exam ಸಂಬಂಧ ಪ್ರಿಪ್ರೇಷನ್ ಮಾಡಿರಿ. ಯಾವುದೇ ಕಾರಣಕ್ಕೂ ಡಿಪ್ರೆಸ್ ಆಗಂಗಿಲ್ಲ, ಯಾವುದೇ ಕಾರಣಕ್ಕೂ never ever give up guys. Okay, give up ಮಾಡಂಗಿಲ್ಲ. ನಾನು ಒಂದು ಶೇಕ್ಸ್ಪಿಯರ್ದವರ ಒಂದು ನಾಟಕದೊಳಗಿನ ಒಂದು ಲೈನ್ನ ಕೋಟ್ ಮಾಡಿ ಈ ಒಂದು ಕ್ಲಾಸ್ನ ಮುಗಿಸ್ತೀನಿ. See, I may I may lose the battle but I will win the war ಅಂತ ಅವರು ಒಂದು ಹೇಳಿರುವಂಥ ಒಂದು line friends. I may lose the battle but I will win the war. ನೋಡಿ, ಲೈಫ್ ಅನ್ನೋದು ಒಂದು ಯುದ್ಧ ಇದ್ದಂಗೆ, ಬಟ್ ನಾವೇನು ಮಾಡಬೇಕು, ಆ ಯುದ್ಧನ ಗೆಲ್ಲಬೇಕಾಗಿದೆ. ಅದಕ್ಕೆ ಆ ಯುದ್ಧನ ಗೆಲ್ಲುವಂಥ ನಡುವಿನ ಸಮಯದೊಳಗೆ ಕಾಳಗಗಳು, ಸಣ್ಣ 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 ಫೇಲ್ಯೂರ್, ಸಣ್ಣ ಸಣ್ಣ ಕಾಳಗಗಳಾಗ್ತವೆ. ಸೊ ಆವಾಗ ನಾವು ಕುಗ್ಗಿ ಹೋಗಬಾರ್ದು, ಮುಗೀತು ಇಲ್ಲಿಗೆ ಅಂತ ತಿಳ್ಕೊಬಾರ್ದು. Okay, I may lose the battle, ನಾನು ಈ ಸಣ್ಣ ಕಾಳಗಗಳನ್ನ ಸೋಲ್ಬೋದು, ಸಣ್ಣ ಕಾಳಗದಲ್ಲಿ ಸೋಲ್ಬೋದು, ಆದರೆ ಯುದ್ಧ ಮಾತ್ರ ಗೆದ್ದೇ ಗೆಲ್ತೀನಿ. ನಿಮ್ಮ ಮನಸ್ಸಿಗಷ್ಟು ಹೇಳ್ರಿ, ನಾನು ಅಂದ್ಕೊಂಡಿದ್ದ ಗುರಿನ ನಾನು ಮುಟ್ಟೆ ಮುಟ್ತೀನಿ. ಇನ್ ಬಿಟ್ವೀನ್ ಆಗುವಂಥ ಫೇಲ್ಯೂರ್ಸ್ಗಳನ್ನು ನಾನು ಫೇಸ್ ಮಾಡ್ತೀನಿ, ನಾನು ಒಪ್ಕೋತೀನಿ. ಆ ಒಪ್ಕೊಳ್ಳುವಂಥ ಮನೋಭಾವ ನಿಮ್ಮದಾದರೆ ನಿಮಗೆ ಡಿಪ್ರೆಷನ್ ಆಗೋದಿಲ್ಲ. ಆ್ಯಂಡ್ ಯಾರು ಅಳುದು ಕರಿದು ಮಾಡೋಂಗಿಲ್ಲ ಫ್ರೆಂಡ್ಸ್, ದಯವಿಟ್ಟು ಮಾಡಬೇಡ್ರಿ. I am telling you, you people are gold and diamond. ಏನೋ ಲೈಫ್ ಒಳಗೆ ಮಾಡಬೇಕು, ನನ್ನದೇ ಆದಂಥ ಐಡೆಂಟಿಟಿ ಕ್ರಿಯೇಟ್ ಮಾಡಬೇಕು. ನಾನು ಲೈಕ್ ತಂದೆ ತಾಯಿ ಹೆಸರು ಹೇಳ್ಕೊಂಡು, ಯಾರೋ ಅಣ್ಣ ತಮ್ಮನ ಹೆಸರು ಹೇಳ್ಕೊಂಡು ಬದುಕೋ ಅವಶ್ಯಕತೆ ಇಲ್ಲ. ನಾನೇನಾದರೂ ಮಾಡಬೇಕು ಅಂತ ನೀವು ಅಂತೀರಂದರೆ, ಫಾರ್ ಮೀ, ನನ್ನ ಪ್ರಕಾರ ನೀವೆಲ್ಲರೂ ಕೂಡ ನನ್ನ ಗೋಲ್ಡ್ ಆ್ಯಂಡ್ ಡೈಮಂಡ್. ನೀವೆಲ್ಲರೂ ಕೂಡ ನಿಮ್ಮ ತಂದೆ ತಾಯಿಯ gold and diamond guys. Believe in me. And ಇದೇ ನಂಬಿಕೆ ಇಟ್ಕೊಂಡು ನೀವು ಎಫರ್ಟ್ ಹಾಕ್ರಿ. I am sure ನೀವು ಕೂಡ ಪಾಸ್ ಆಗ್ತೀರಿ, ನಿಮಗೂ ಕೂಡ ಒಳ್ಳೆ ಕಾಲ ಬಂದೇ ಬರ್ತದೆ. ಬಟ್ ಅಲ್ಲಿವರೆಗೂ ಕಾಯುವಂಥ ಪೇಷನ್ಸ್ ನಿಮಗಿರಬೇಕು. ಭಾಳ ಸರ್ತಿ ಲೈಫ್ ಒಳಗೆ ಏನಾಗುತ್ತೆ ಅಂದರೆ, ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ, ನಾಳೆ ಇದ್ದಂಗೆ ನಾಡ್ದಿರೋದಿಲ್ಲ, ನಾಡ್ದಿದ್ದಂಗೆ ಅಚ್ಚಿ ನಾಡ್ದಿರೋದಿಲ್ಲ. ಬಟ್ ನಾವು ಏನು ಮಾಡ್ತೀವಿ, ಇವತ್ತು ನನ್ನ ಜೀವನ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಭಾಳ ಜನ ಫಿಫ್ಟಿ ಪರ್ಸೆಂಟ್ ಜನ ಇಲ್ಲಿಗೆ ಗಿವ್ ಅಪ್ ಮಾಡಿಬಿಡ್ತಾರೆ. ಅವ್ರು ಏನು ಮಾಡ್ತಿರ್ತಾರೆ ಅದನ್ನ ಬಿಟ್ಬಿಡ್ತಾರೆ. ಇನ್ನು ನಾಳೆಗೆ ಫಿಫ್ಟಿ ಪರ್ಸೆಂಟ್ ಜನ ಹೋಗ್ತಾರೆ. ಸೊ ನಿನ್ನೆನೂ ಚಲೋ ಇದ್ದಿದ್ದಿಲ್ಲ, ಇವತ್ತು ಚಲೋ ಇಲ್ಲ ಅಂತ ಇಲ್ಲೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಬಿಟ್ಟು ಬಿಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಜನ ಮೂರನೇ ದಿನಕ್ಕೆ ಹೋಗ್ತಾರೆ. ಮೂರನೇ ದಿನಕ್ಕೆ ಹೋದಾಗ, ಅರೇ ನಾ ಇಷ್ಟೆಲ್ಲ ವೇಟ್ ಮಾಡಿದೆ, ನನ್ನ ಕಡೆಯಿಂದ ಏನೂ ಆಗಲಿಲ್ಲ, ನನ್ನ ಬದುಕೊಳಗೆ ಏನೂ ಬದಲಾವಣೆ ಆಗಲಿಲ್ಲ, ಅದು ಇದು ಅಂದ್ಕೊಂಡು ಅಲ್ಲಿಗೆ ಮುಗಿದು ಹೋಗಿರುತ್ತೆ. ಓಕೆ, ಅವರು ಕೂಡ ಬಿಟ್ಟು ಬಿಡ್ತಾರೆ. ಬಟ್ ನಾಲ್ಕನೇ ದಿನ ಮತ್ತೆ ಹೊಸ ಸೂರ್ಯ ಬಂದಿರ್ತಾನೆ, ನಿಮ್ಮ ಬದುಕೊಳಗೆ ಬದಲಾವಣೆ ಬರುತ್ತೆ. ಬಟ್ ಅಲ್ಲಿ ಆ ಬದಲಾವಣೆ ಬಂದಿದ್ದನ್ನು ನೋಡ್ಲಿಕ್ಕೆ ಆಗದೆ ಇರುವಂಥ ಎಷ್ಟೋ ಮೂರ್ಖರಿದ್ದಾರೆ. ನಾನು ಹೇಳ್ತಾ ಇರೋದು, ಏನೂ ಆಗಲಿಲ್ಲ ಅಂದರೆ ನಿಮ್ಮ ಲೈಫ್ ಒಳಗೆ ಪೇಷನ್ಸ್. ಓಕೆ, ನಿಮಗೆ ತಾಳ್ಮೆ ಇದೆ, ಅದೇ ಒಂದು ದೊಡ್ಡ ಅಚೀವ್ಮೆಂಟ್. ನೀವು ತಾಳ್ಮೆಯಿಂದಿದ್ರೆ I am sure ನಿಮಗೆ ನಿಮ್ಗೆ ಏನು ಬೇಕಾಗಿದೆಯೋ ಅದು ಒಂದು ವರ್ಷ ಎರಡು ವರ್ಷ ಲೇಟಾಗಿ ಬರ್ಬೋದು. ನಿಮ್ಮ ಪ್ರಕಾರ ಲೇಟಾ ನನಗೆ ಗೊತ್ತಿದೆ. ಆ್ಯಂಡ್ ನಮ್ಗೆ ಯಾವಾಗ ಟೈಮ್ ಒಳಗೆ ಏನು ಬರಬೇಕು ಏನು ಬರಬಾರ್ದು ಅನ್ನೋದನ್ನು ಕೂಡ ಸೂಪರ್ ನ್ಯಾಚುರಲ್ ಪವರ್, ಗಾಡ್ ಅಂತಿರೋ ಏನಂತಿರೋ, ಲೈಕ್ ಎಲ್ಲ ನಿರ್ಧರಿತವಾಗಿರುತ್ತೆ ಅಂತ ಭಾಳ ಜನ ಹೇಳ್ತಾರೆ. ಅದನ್ನು ನೀವು ನಂಬೋದೇ ಆಗಿದ್ರೆ ಮತ್ತೇನು ಫೈಟ್ ಮಾಡೋದು? ಫೈಟ್ ಮಾಡಬೇಕು. ನಾನು ಚೆನ್ನಾಗಿ ಎಕ್ಸಾಮ್ ಮಾಡ್ತೀನಿ ಅಂತ ಫೈಟ್ ಮಾಡಬೇಕು. ಇದೇ ವರ್ಷ ಪಾಸ್ ಆಗ್ತೀನಿ, ಈ ಸದ್ಯ ಪಾಸ್ ಆಗ್ತೀನಿ, ಹೆಂಗೆ ಪಾಸ್ ಆಗಲಿಲ್ಲ ಹಂಗೆ ಅನ್ನಂಗಿಲ್ಲ. Okay, you are getting the point. ನಮ್ಮ ಕೈ ಒಳಗಿರೋದೇನು? ಎಫರ್ಟ್ ಹಾಕೋದು ನಮ್ಮ ಕೈಯೊಳಗೆ. Rest of the thing is not in our hand. Result ನಮ್ಮ ಕೈಯೊಳಗಿಲ್ಲ. Try to understand this fact. Okay sir, ಎರಡೇ ಮಾರ್ಕ್ಸ್ ಸರ್, ಎರಡೇ ಮಾರ್ಕ್ಸ್ ಬಿದ್ದಿದ್ರೆ ಆಕಿತ್ತು, ಆಗಿಲ್ಲ ತಾನೇ, it's okay, leave it. ಒಂದು ನಿಮಿಷ ವಿಚಾರ ಮಾಡಬೇಡ್ರಿ, ಯಾರ್ದು ಮುಂದೆ ಹೇಳಬೇಡ್ರಿ, ನೀವು ಅಳ್ಳಕ್ಕೆ ಹೋಗ್ಬೇಡ್ರಿ. ನೀವು ಹೇಳಿ ಹೇಳಿ ಸುಮ್ಮ ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆಗಿಲ್ಲ, ಮುಗೀತು, that's it. I will leave that matter. Okay, because that's a dead matter. ಎರಡು ದಿನ ಆಯಿತು ಅಂದರೆ ಆಲ್ರೆಡಿ ಅದು ಸತ್ತು ಎರಡು ದಿನ ಆಗಿದೆ. ನೀವು ಇನ್ನೂ ವಿಚಾರ ಮಾಡತ್ತೀರಂದ್ರೆ ಆ ಸತ್ತಿದ್ರ ವಿಷಯದ ಬಗ್ಗೆ ವಿಚಾರ ಮಾಡಿ ಟೈಮ್ ವೇಸ್ಟ್, ಇದ್ದಿದ್ದು ಎಲ್ಲ ಹಾಳಾಗುತ್ತೆ. ಓಕೆ, ನಿಮ್ಮ ಮೆಂಟಲ್ ಪೀಸ್ ಹಾಳಾಗುತ್ತೆ. ದಯವಿಟ್ಟು ಆ ಮಿಸ್ಟೇಕ್ನ ಮಾಡಂಗಿಲ್ಲ. You people are young. ಒಂದನೇದು ಇದೇ ವರ್ಷ ಹೆಂಗ್ ವಯಸ್ಸಿನಾಗೆ ಜಾಬ್ ತೊಗೋಬೇಕು. ಎಲ್ಲಿ ಹೋಗೋರದಿರಿ? ಪಾಕಿಸ್ತಾನ್ಗೆ ಹೋಗೋರದ್ರಿ ಅಥವಾ ಬೇರೆ ಜಗತ್ತು ಬಿಟ್ಟು ಬೇರೆ ಚಂದ್ರಲೋಕಕ್ಕೆ ಹೋಗೋರದೇವ್ರು? ಏನು ಆಸ್ಟ್ರೇಲಿಯಾದಾಗ ಹೋಗಿ ಸೆಟ್ಲ್ ಆಗ್ಬೇಕಂತ ಮಾಡ್ರಿ ಹೆಂಗ್ ವಯಸ್ಸಿನಾಗ ಜಾಬ್ ತೊಗೊಂಡು? ಎಂಡ್ ಆಫ್ the day ನಿಮ್ಮ ಉದ್ದೇಶ ಏನು? ಒಂದು ಜಾಬ್ ಇರಬೇಕು, ಸಮಾಜಕ್ಕೆ ಏನಾದರೂ ಮಾಡಬೇಕು. ಅದು ಈ ವಯಸ್ಸಿನಾಗ ಸಿಕ್ಕರೇನು, ಐವತ್ತು ವರ್ಷ ಆದಮೇಲೆ ಸಿಕ್ಕರೆ ಏನು? ಓಕೆ, ಅಂಥ ಎಂಥ ಮಹಾನುಭಾವ್ರನ್ನ ನೋಡಿಲ್ಲ ನಾವು, ಎಷ್ಟು ಮಹಾನುಭಾವ್ರನ್ನ ನೋಡಿಲ್ಲ.
And ಅವಕಾಶ ನೀವು ಹುಡುಕ್ತಾ ಇದ್ದರೆ ನಿಮಗೆ ಸಿಕ್ಕೇ ಸಿಗುತ್ತೆ. ನೀವು ಎಫರ್ಟ್ ಹಾಕಿದರೆ ನಿಮ್ಗೆ ಅವಕಾಶ ಸಿಕ್ಕೇ ಸಿಗುತ್ತೆ. ಬಟ್ ಅವಕಾಶ ಸಿಗೋವರೆಗೂ ನೀವು ಬದುಕಿರಬೇಕು, ಅವಕಾಶ ಸಿಗೋವರೆಗೂ ನೀವು ನಿಮ್ಮ ಆರೋಗ್ಯವನ್ನು ಕಾಪಾಡಬೇಕು. ಅವಕಾಶ ಸಿಕ್ಕಾಗ ರೆಸ್ಟ್ is history ಅನ್ನೋ ಹಾಗೆ ನೀವು ಅವಕಾಶವನ್ನು ಉಪಯೋಗ ಮಾಡ್ಕೊಳ್ಳೋಕ್ಕೆ ರೆಡಿ ಇರಬೇಕು friends. This is what I wanted to convey you people. So ಇದ್ರ ಪ್ರಕಾರನೇ ನಿಮ್ಮ ಜೀವನ ಇರಬೇಕು. ಹೀಗೆ ನಿಮ್ಮ ಯೋಚನೆ ಇದ್ದಾಗ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ಯಶಸ್ವಿ ಆಗಲಿಕ್ಕೆ ಹೆಲ್ಪ್ ಆಗುತ್ತಿದೆ ಅನ್ನೋದು ನನ್ನ ಅನಿಸಿಕೆ friends. Thank you so much for watching the video. Video ಬಗ್ಗೆ ನಿಮ್ಮ ಅನಿಸಿಕೆನ ಹೇಳಿ. ನಾನು ಹೇಳಿರುವಂಥ ಮಾತುಗಳ ಬಗ್ಗೆ ನೀವು ಒಪ್ಕೋತಿರೋ ಒಪ್ಕೊಳ್ಳೋದಿಲ್ವೋ, ಪರ್ಟಿಕ್ಯುಲರ್ ಯಾವ ಮಾತು ಏನು ಅಂತಾನೂ ಕೂಡ ಹೇಳ್ರಿ. I am definitely waiting for your reply because I I I always love to talk with young people. I know that ನಾನು ಯಂಗ್ಸ್ಟರ್ ಆಗಿ ನಾನು ಯಾವಾಗ ಓದ್ತಿದ್ನೋ ಆವಾಗ ಏನೇನೆಲ್ಲ ಸಮಸ್ಯೆ ನಾನು ಫೇಸ್ ಮಾಡಿದ್ದೀನಿ, ಅದೇ ಒಂದು ಸಮಸ್ಯೆಯನ್ನು ನಾನು ರೀಕಾಲ್ ಮಾಡಿ ನಿಮ್ಮ ಜೊತೆಗೆ ಕನೆಕ್ಟ್ ಮಾಡಿ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ I wish ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. And don't give up guys, never ever give up and try for your best. Always give your best. Rest is not in our hand, result is not in our hand. P D O ಎಕ್ಸಾಮ್ಗೆ ಎಲ್ಲರೂ ರೆಡಿ ಆಗ್ರಿ, ರೆಡಿ ಇದ್ದೀರಿ, ಓದ್ತೀರಿ, ಅದನ್ನು ಕೂಡ ಬರೀರಿ friends. Thank you so much for watching the video.